ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ ಇಂದು ಇವತ್ತಿನ ಲೈವ್ ಅಪ್ಡೇಟ್ಸ್ ಏನಪ್ಪ ಅಂದರೆ, ಬಿಗ್ ಬಾಸ್ ಮನೆಯಲ್ಲಿ ಮಂಜುನ ಸೈಡ್ ಕಾರ್ನರ್ ಮಾಡ್ತಿರೋದು ಯಾರು, ಈ ವಾರ ಯಾರಿಗೆ ಕಿಚ್ಚನ ಚಪ್ಪಾಳೆ ಸಿಗಬೇಕು ಅಂತ ಜನ ಹೇಳ್ತಿದ್ದಾರೆ, ಈ ವಾರ ಯಾರು ಎಲಿಮಿನೇಟ್ ಆಗ್ತಾರೆ, ಕ್ಯಾಪ್ಟನ್ಸಿ ಟಾಸ್ಕ್ ವಿನ್ ಆಗಿದ್ಯಾರು, ಡಬಲ್ ಗೇಮ್ ಆಡ್ತಿರೋದು ಯಾರು, ಜನ ಹೇಳ್ತಿರೋದು ಏನು ಅಂತ ನೋಡೋಣ. ಅದಕ್ಕೂ ಫಸ್ಟ್ ನೀವೇನಾದರೂ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ. ಪಾಯಿಂಟ್ ನಂಬರ್ ಒನ್, ಡೇ ಒನ್ನಿಂದ ಮಂಜು ಕಾಂಟ್ರಿಬ್ಯೂಷನ್ ಯೂನಿಕ್ ಆಗಿತ್ತು. ಬಟ್ ಲಾಸ್ಟ್ ಟೂ ವೀಕ್ಸಿಂದ ಟಾಸ್ಕ್ ಆಡುವಾಗ ಮಂಜು ಯಾವುದೇ ಒಪಿನಿಯನ್ ಹೇಳೋಕ್ಕೋದ್ರೂ ಮಾತಾಡಬೇಡಿ ಅಂತ ಗೌತಮಿ ಮಂಜುನ ಅವಾಯ್ಡ್ ಮಾಡಿದ್ರಿಂದ ಟಾಸ್ಕ್ ಮೇಲೆ ಸಖತ್ ಇಂಪ್ಯಾಕ್ಟ್ ಆಗಿದೆ ಆ್ಯಂಡ್ ಮಂಜು ಮೇಲೂ ಸಖತ್ ಇಂಪ್ಯಾಕ್ಟ್ ಆಗಿದೆ. ಸೊ ಜನ ಹೇಳ್ತಿರೋದಿಷ್ಟೇ, ಗೌತಮಿಯಿಂದ ಮಂಜು ಗೇಮ್ ಹಾಳಾಗ್ತಿದೆ ಅಂತ. ಪಾಯಿಂಟ್ ನಂಬರ್ ಟು, ಡೇ ಒನ್ನಿಂದ ತ್ರಿವಿಕ್ರಮ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಅಷ್ಟಿದ್ರೂ ಟೀಮಿಗೋಸ್ಕರ ಸೆಲ್ಫ್ ನಾಮಿನೇಟ್ ಆಗ್ತೀನಿ ಅಂತ ತ್ರಿವಿಕ್ರಮ್ ತಗೊಂಡಿರೋ ಡಿಸಿಷನ್ಗೆ ಕಿಚ್ಚನ ಚಪ್ಪಾಳೆ ಸಿಗಲೇಬೇಕು ಅಂತ ಜನ ಹೇಳ್ತಿದ್ದಾರೆ. ಪಾಯಿಂಟ್ ನಂಬರ್ ತ್ರೀ, ಈ ವಾರ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ನೋಡೋದಾದರೆ ರಜತ್, ಹನುಮಂತು, ತ್ರಿವಿಕ್ರಮ್, ಮೋಕ್ಷಿತಾ, ಐಶ್ವರ್ಯ ನಾಮಿನೇಟ್ ಆಗಿದ್ದು ಐಶ್ವರ್ಯನ ಸೇವ್ ಮಾಡ್ತಾರೆ. ಫೈನಲಿ ಎಲಿಮಿನೇಷನ್ ನೋಡೋದಾದರೆ ಈ ವಾರ already Gold Suresh self eliminate ಆಗಿರೋದ್ರಿಂದ ಈ ವೀಕ್ ಎಲಿಮಿನೇಷನ್ನ ಕ್ಯಾನ್ಸಲ್ ಮಾಡ್ತಾರೆ Bigg Boss. Point number four, captaincy task ಬಗ್ಗೆ ನೋಡೋದಾದರೆ ಫಿಸಿಕಲ್ ಟಾಸ್ಕ್ ಕೊಟ್ಟರೆ ಭವ್ಯ ವಿನ್ ಆಗೋ ಪರ್ಸೆಂಟೇಜ್ ಜಾಸ್ತಿ ಇದೆ. ಬಟ್ ವೋಟಿಂಗ್ ಅಂತ ಬಂದರೆ ಯಾರ್ಯಾರು ಮ್ಯಾಚ್ ಫಿಕ್ಸಿಂಗ್ ಮಾಡ್ತಾರೆ ಅಂತ ನೋಡಬೇಕು. ಪಾಯಿಂಟ್ ನಂಬರ್ ಫೈವ್, ಚೈತ್ರ ಉಸ್ತುವಾರಿ ಮಾಡಿದ್ದು, ಟಾಸ್ಕ್ ಆಡುವಾಗ ಅತ್ತಿದ್ದು, ಈ ಟಾಪಿಕ್ ಬಗ್ಗೆ ಚೈತ್ರಾಗೆ ಕರ್ಮ ರಿಟರ್ನ್ ಆಗಿದೆ ಅಂತ ಐಶ್ವರ್ಯ ರಜತ್ಗೆ ಹೇಳಿದ್ದು, ಅದೇ ಐಶ್ವರ್ಯ ಚೈತ್ರ ಕುಂದಾಪುರ ಹತ್ರ ಹೋಗಿ ಬೇಜಾರು ಮಾಡ್ಕೊಳ್ಬೇಡಿ ಅಂತ ಡ್ರಾಮಾ ಮಾಡಿದ್ದು ಅದೇ ಐಶ್ವರ್ಯ. ಚೈತ್ರ ಮುಂದೆ ಚೆನ್ನಾಗಿದ್ಕೊಂಡು ಟಾರ್ಗೆಟ್ ಮಾಡೋಕ್ಕೆ ಹೇಳ್ಕೊಟ್ಟಿದ್ದು ಚೈತ್ರನೇ ಅಂತ ಹಿಂದೆ ಮಾತಾಡಿದ್ದು ಅದೇ ಐಶ್ವರ್ಯ. ಜನ ಹೇಳ್ತಿರೋದಿಷ್ಟೇ, ಎದುರುಗಡೆ ಚೆನ್ನಾಗಿದ್ಕೊಂಡು ಹಿಂದೆ ಅವ್ರ ಬಗ್ಗೆ ನೆಗೆಟಿವ್ ಮಾತಾಡೋದಕ್ಕೆ ಡಬಲ್ ಗೇಮ್ ಅಂತಾರೆ, ಫೇಕ್ ಅಂತಾರೆ ಅಂತ. ಇದಿಷ್ಟು ಇವತ್ತಿನ ಅಪ್ಡೇಟ್ಸ್. ಇನ್ನು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.